ಬೌದ್ಧ ಧರ್ಮದ ಸ್ಥಾಪಕ ಬುದ್ಧನನ್ನು ಶಕ್ಯಮುನಿ ಎಂದು ಕರೆಯುತ್ತಾರೆ. ಬುದ್ಧನು ಜನಿಸಿದ ವಂಶದ ಹೆಸರು ಶಕ್ಯಮುನಿ ಎಂದರೆ ಸಾಮರ್ಥ್ಯ ಹೊಂದಿದವನು. ಬುದ್ಧನು ಜನಿಸಿದ್ದು ಲುಂಬಿನಿ ಎಂಬ ಉದ್ಯಾನವನದಲ್ಲಿ. ಅದು ಪ್ರಸ್ತುತ ನೇಪಾಳದಲ್ಲಿದೆ. ಸಾಮಾನ್ಯ ಶಕಪೂರ್ವ 624ರಲ್ಲಿ ಜನಿಸಿದನು. ಬುದ್ಧನ ತಂದೆಯ ಹೆಸರು ಶುದ್ಧೋಧನ, ತಾಯಿ ಮಾಯಾದೇವಿ.
ಒಂದು ದಿನ ರಾತ್ರಿ ಮಹಾರಾಣಿ ಮಾಯಾದೇವಿಯ ಕನಸಿನಲ್ಲಿ ಒಂದು ಶ್ವೇತವರ್ಣದ ಆನೆಯು ಸ್ವರ್ಗದಿಂದ ಭೂಮಿಗೆ ಇಳಿದು ಬಂದು ತನ್ನ ಗರ್ಭವನ್ನು ಸೇರಿದಂತೆ ಅನುಭೂತಿಯಾಯಿತು. ಮುಂದೆ ನವಮಾಸಗಳು ತುಂಬಿದಾಗ ಮಾಯಾದೇವಿ ತೇಜೋಮಯವಾದ ಗಂಡು ಶಿಶುವಿಗೆ ಜನ್ಮ ನೀಡಿದಳು. ಪ್ರಸವದ ಸಮಯದಲ್ಲಿ ನೋವು ಆಗಲಿಲ್ಲ. ಬದಲಿಗೆ ಬ್ರಹ್ಮದೇವರೇ ಅವಳ ಕೈಯಲ್ಲಿ ಮಗುವನ್ನು ಕೊಟ್ಟಂತಾಯಿತು.
ಶುದ್ಧೋಧನ ರಾಜನು ಮಗನಿಗೆ ಸಿದ್ಧಾರ್ಥ ಎಂದು ಹೆಸರನ್ನು ಇಟ್ಟನು. ರಾಜನು ಒಬ್ಬ ಬ್ರಾಹ್ಮಣನನ್ನು ಕರೆಸಿದ್ದನು.
ಯಾರಲ್ಲಿ? ಒಬ್ಬ ಬ್ರಾಹ್ಮಣನನ್ನು ಕರೆದುಕೊಂಡು ಬಾ, ನಮ್ಮ ಮಗನನ್ನು ನೋಡಿ ಆಶೀರ್ವಾದ ಮಾಡಲಿ. ಆಗಲಿ ಪ್ರಭು. ಸ್ವಾಮಿ, ನಿಮ್ಮನ್ನು ನಮ್ಮ ರಾಜರು ಕರೆಯುತ್ತಿದ್ದಾರೆ, ಬನ್ನಿ ಹೋಗೋಣ. ಸ್ವಾಗತ ಬ್ರಾಹ್ಮಣರೇ, ನಮ್ಮ ಮಗನನ್ನು ನೋಡಿ ಆಶೀರ್ವಾದ ಮಾಡಿ.
ಈ ಬಾಲಕ ಅತ್ಯಂತ ಪರಾಕ್ರಮಶಾಲಿಯಾದ ರಾಜನಾಗುತ್ತಾನೆ, ಇಲ್ಲವೇ ಮಹಾನ್ ಸನ್ಯಾಸಿಯಾಗುತ್ತಾನೆ.
ಈ ರೀತಿಯಾಗಿ ಬ್ರಾಹ್ಮಣರು ನುಡಿದರು.
ಈ ಮಾತು ಶುದ್ಧೋಧನ ರಾಜನ ಮನಸ್ಸಿನಲ್ಲಿ ಕುಳಿತಿತ್ತು. ಮಗನನ್ನು ಅರಮನೆಯಿಂದ ಹೊರಗಡೆ ಬಿಟ್ಟರೆ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಮನಸೋತು ಎಲ್ಲಿ ಸನ್ಯಾಸಿಯಾಗಿ ಬಿಡುತ್ತಾನೋ ಎಂಬ ಭಯದಿಂದ ಸಿದ್ಧಾರ್ಥನನ್ನು ಅರಮನೆಯಿಂದ ಹೊರಗಡೆಯೇ ಬಿಡಲಿಲ್ಲ. ರಾಜನಿಗೆ ಅವಶ್ಯವಾದ ವಿದ್ಯಾಭ್ಯಾಸಗಳೆಲ್ಲವೂ ಅರಮನೆಯಲ್ಲೇ ನೀಡಲಾಯಿತು.
ಏ, ಯಾರಲ್ಲಿ? ಒಬ್ಬ ಗುರುವನ್ನು ಕರೆದುಕೊಂಡು ಬಾ. ಆಗಲಿ ಪ್ರಭು. ನಮ್ಮ ರಾಜರು ನಿಮ್ಮನ್ನು ಕರೆಯುತ್ತಿದ್ದಾರೆ.
ಆಯ್ತು, ಹೋಗೋಣ ಬಾ.
ಸ್ವಾಗತ ಗುರುಗಳೇ.
ಧನ್ಯವಾದಗಳು.
ನಮ್ಮ ಮಗನಿಗೆ ಅವಶ್ಯವಾದ ವಿದ್ಯಾಭ್ಯಾಸವೆಲ್ಲವೂ ಅರಮನೆಯಲ್ಲೇ ನೀಡಿ.
ಆಯ್ತು.
ಯುವರಾಜ ಸಿದ್ಧಾರ್ಥ ಅತ್ಯಂತ ಚುರುಕಾದವನೂ ಆಗಿದ್ದನು. 64 ಭಾಷೆಗಳನ್ನು ಸಂಪೂರ್ಣವಾಗಿ ಅರಿತುಕೊಂಡಿದ್ದನು. ಸಕಲ ಯುದ್ಧ ನೈಪುಣ್ಯತೆಗಳನ್ನು ಕಲಿತಿದ್ದನು. ಪ್ರಾಯಕ್ಕೆ ಬಂದ ತಕ್ಷಣ ಯುವಕನಾದ ಸಿದ್ಧಾರ್ಥನಿಗೆ ಮದುವೆ ಮಾಡಲಾಯಿತು.
ಸಿದ್ಧಾರ್ಥನ ಹೆಂಡತಿಯ ಹೆಸರು ಯಶೋಧರ. ಇವರ ಮಗನೇ ರಾಹುಲ್.
ಒಂದು ದಿನ ಅರಮನೆಯಿಂದ ಹೊರಗೆ ತನ್ನ ಸಾರಥಿಯೊಂದಿಗೆ ರಥದಲ್ಲಿ ಹೊರಟನು.
ಸಾರಥಿ, ಬಾಯಿಲ್ಲಿ. ಹೇಳಿ ಪ್ರಭು. ನಾವು ಇವತ್ತು ಹೊರಗಡೆ ಹೋಗಿ ಬರೋಣ. ಬನ್ನಿ ಹೋಗೋಣ.
ಹೋಗುವಾಗ ದಾರಿಯಲ್ಲಿ ಒಬ್ಬ ವೃದ್ಧನನ್ನು ನೋಡಿದನು.
ಅದು ಯಾರು? ಅದು ವೃದ್ಧೆ.
ನಂತರ ಒಬ್ಬನ ಮೃತದೇಹವನ್ನು ಹೊತ್ತು ಹೋಗುತ್ತಿರುವುದನ್ನು ನೋಡಿದ.
ಅದು ಏನು? ಅದೊಂದು ಮೃತದೇಹ.
ಮುಂದೆ ಹಸಿವಿನಿಂದ ನರಳುತ್ತಿದ್ದ ಒಬ್ಬ ವೃದ್ಧೆಯನ್ನು ನೋಡಿದ.
ಅಮ್ಮ ತಾಯಿ, ಯಾರಾದರೂ ಊಟ ಕೊಡಿ, ಹಸುವಾಗಿದೆ ಅಮ್ಮ, ಅಮ್ಮ ತಾಯಿ. ಅದು ಯಾರು? ಅದು ಹಸುವಿನಿಂದ ನರಳುತ್ತಿರುವ ವೃದ್ಧೆ.
ಆನಂತರ ಹಸಿವಿನಿಂದ ನರಳುತ್ತಿದ್ದ ಒಬ್ಬ ವೃದ್ಧೆಯನ್ನು ನೋಡಿದ.
ಅಮ್ಮ, ಯಾರಾದರೂ ಭಿಕ್ಷೆ ನೀಡಿರಿ, ಅಮ್ಮ ಯಾರಾದರೂ ಭಿಕ್ಷೆ ನೀಡಿರಿ. ಅದು ಯಾರು? ಅದೊಂದು ಭಿಕ್ಷಕಿ.
ಈ ಸಂಗತಿಗಳೆಲ್ಲವೂ ನೋಡಿ ಸಿದ್ಧಾರ್ಥನ ಮನಸ್ಸು ಆಲೋಚನೆಗೀಡಾಯಿತು. ಸಾರಥಿಗೆ ಸಿದ್ಧಾರ್ಥ ಈ ರೀತಿಯಾಗಿ ಪ್ರಶ್ನಿಸುತ್ತಾನೆ.
ನಾನು ಒಂದು ದಿನ ವೃದ್ಧನಾಗಬೇಕೆ? ಹುಟ್ಟಿದ ಮನುಷ್ಯ ಬಾಲ್ಯದಿಂದ ಯೌವನ, ಯೌವನದಿಂದ ವೃದ್ಧಾಪ್ಯವನ್ನು ತಲುಪಲೇಬೇಕು.
ಈ ಸಂಗತಿಗಳೆಲ್ಲವೂ ಯುವರಾಜನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದವು. ರಾಜನ ಅಪ್ಪಣೆ ಪಡೆದು ಧ್ಯಾನಕ್ಕೆ ಕೂಡಲು ನಿರ್ಧರಿಸಿದನು.
ನಾನು ಧ್ಯಾನಕ್ಕೆ ಕೂಡಲು ನಿರ್ಧರಿಸಿದ್ದೇನೆ ಪಿತಾಜಿ. ನನಗೆ ಇರುವುದು ನೀನೊಬ್ಬನೇ ಮಗ, ಹೀಗಾಗಿ ನೀನು ಧ್ಯಾನಕ್ಕೆ ಕೂಡುವುದು ನನಗೆ ಇಷ್ಟ ಇಲ್ಲ.
ರಾಜನ ಒಪ್ಪಿಗೆ ದೊರೆಯದೆ ಅರಮನೆ, ಹೆಂಡತಿ ಮತ್ತು ಮಗನನ್ನು ಬಿಟ್ಟು ಮಧ್ಯರಾತ್ರಿ ಅರಮನೆಯಿಂದ ಹೊರಡಲು ಸಿದ್ಧನಾದನು. ಸುಮಾರು 6 ಮೈಲು ದೂರ ಹೋದ ನಂತರ ಕುದುರೆಯನ್ನು ಬಿಟ್ಟು ಮುಂದೆ ಅರಣ್ಯವನ್ನು ಪ್ರವೇಶಿಸಿದನು. ತನ್ನ ಕೇಶವನ್ನು ಕತ್ತರಿಸಿ ಆಕಾಶದಲ್ಲಿ ಎಸೆದಾಗ ಮೇಲಿನಿಂದ ದೇವತೆಗಳು ಅದನ್ನು ಸ್ವೀಕರಿಸಿದರಂತೆ. ಅಲ್ಲದೆ ಸಿದ್ಧಾರ್ಥನಿಗೆ ಸಾಧುವಿನ ವಸ್ತ್ರವನ್ನು ನೀಡಿದರು. ಆ ದಿವ್ಯ ವಸ್ತ್ರಗಳನ್ನು ತ್ಯಜಿಸಿ ಸನ್ಯಾಸಿಯ ವಸ್ತ್ರವನ್ನು ಧರಿಸಿ ಧ್ಯಾನಕ್ಕಾಗಿ ಒಳ್ಳೆಯ ಸ್ಥಳವನ್ನು ಹುಡುಕಿಕೊಂಡು ಹೊರಟನು.
ಹೀಗೆ ಬೋಧಗಯಾಗೆ ಹೋಗಿ ಬೋಧಿ ವೃಕ್ಷದ ಕೆಳಗೆ ಧ್ಯಾನ ಮುದ್ರೆಯಲ್ಲಿ ಕುಳಿತು ಧ್ಯಾನದಲ್ಲಿ ಲೀನನಾದನು. ಹೀಗೆ ಸತತವಾಗಿ 6 ವರ್ಷಗಳ ಕಾಲ ಧ್ಯಾನದಲ್ಲಿ ಇದ್ದ ಸಿದ್ಧಾರ್ಥನ ಧ್ಯಾನ ಭಗ್ನ ಮಾಡಲು ದೈತ್ಯರು ಪ್ರಯತ್ನಿಸಿದರೂ ಸಿದ್ಧಾರ್ಥನು ಧ್ಯಾನದಲ್ಲೇ ತೊಡಗಿದ್ದನು. ಕೊನೆಗೆ 6 ವರ್ಷಗಳ ನಂತರ ಜ್ಞಾನೋದಯ ಪಡೆದನು, ಜ್ಞಾನ ಪ್ರಬುದ್ಧನಾದನು.
ಜ್ಞಾನೋದಯವಾದ ನಂತರ.
ಸಿದ್ಧಾರ್ಥ ಹೋಗಿ ಬುದ್ಧನಾದ. ಬುದ್ಧ ಎಂದರೆ ಎಚ್ಚರವಾಗಿರುವವನು, ಬುದ್ಧಿವಂತ. ಮುಂದೆ ಬುದ್ಧನು ಬೌದ್ಧ ಧರ್ಮವನ್ನು ಸ್ಥಾಪಿಸಿದನು. ಹಲವಾರು ಜನರು ಈ ತತ್ವಗಳಿಗೆ ಆಕರ್ಷಿತಗೊಂಡರು. ಬುದ್ಧನ ಶಿಷ್ಯರಾಗಿ ಅವರೊಂದಿಗೆ ಧರ್ಮ ಪ್ರಚಾರ, ಅಹಿಂಸೆ ಮಾರ್ಗ, ನೀತಿಗಳನ್ನು ಸಾರುತ್ತಾ ಹೋದನು. ಈ ಪ್ರಬುದ್ಧ ತೇಜಸ್ಸು ಲಘುವಾಗಿ ಎಲ್ಲೆಡೆ ಹರಡಿತು. ಅಂದಿಗೂ ಇಂದಿಗೂ ಅತ್ಯಂತ ಪ್ರಭಾವಿತ ವ್ಯಕ್ತಿಯಾಗಿ ಬುದ್ಧನೂ ಹಾಗೂ ಬೌದ್ಧ ಧರ್ಮವೂ ಇದೆ. ಬೌದ್ಧ ಧರ್ಮದ ಉಪದೇಶಗಳು ಭಾರತವಲ್ಲದೆ ತಲುಪಿವೆ. ಅಲ್ಲದೆ ಸಾಕಷ್ಟು ಜನರು ಅವುಗಳನ್ನು ಅಳವಡಿಸಿಕೊಂಡಿದ್ದಾರೆ. ಬುದ್ಧನ ಹಲವಾರು ಉಪದೇಶಗಳು ನೀವಿಂದು ತಿಳಿಯಲೇಬೇಕು.
ಭಗವಾನ್ ಬುದ್ಧನ ಉಪದೇಶಗಳು ಈ ರೀತಿಯಾಗಿ ಇವೆ.
ನಿನ್ನ ದುಃಖಕ್ಕೆ ಕಾರಣ ಏನೇ ಆಗಿರಲಿ, ಇತರರನ್ನು ನೋಯಿಸಬೇಡ.
ಎಲ್ಲ ಜೀವಿಗಳ ಮೇಲೆ ದಯೆ ತೋರಿಸುವುದೇ ನಿಜವಾದ ಧರ್ಮ.
ನಿಜವಾದ ಧರ್ಮದ ವಿಶಿಷ್ಟವಾದ ಲಕ್ಷಣವೆಂದರೆ ಸದ್ಭಾವ, ಪ್ರೀತಿ, ಸತ್ಯನಿಷ್ಠೆ, ಪರಿಶುದ್ಧತೆ, ಉದಾತ್ತ ಚರಿತ್ರೆ ಹಾಗೂ ಕರುಣೆ.
ಎಲ್ಲ ಜೀವಿಗಳಿಗೂ ಸುಖದ ಬಯಕೆ ಇದೆ. ಆದ್ದರಿಂದ ನಿನ್ನ ದಯೆಯನ್ನು ಎಲ್ಲ ಕಡೆಗೆ ಹರಿಸು.
ದ್ವೇಷ ದ್ವೇಷವನ್ನು ನಾಶಗೈಯುವುದಿಲ್ಲ, ಅದು ಪ್ರೀತಿಯಿಂದ ಮಾತ್ರ ನಾಶವಾಗುವುದು. ಇದು ಪ್ರಾಚೀನ ನಿಯಮ. ಸಹನೆ ಎಂಬುದು ಅತ್ಯುನ್ನತವಾದ ತಪಸ್ಸು. ಇತರರನ್ನು ಹಿಂಸಿಸುವವನು ಸರ್ವತ್ಯಾಗಿಯಲ್ಲ, ಇತರರನ್ನು ನೋಯಿಸುವವನು ಸಾಧುವಲ್ಲ. ಸತ್ಪಾತ್ರರಿಗೆ ದಾನ ಮಾಡು. ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದುಃಖದ ನಾಶಕ್ಕಾಗಿ ಪವಿತ್ರ ಜೀವನವನ್ನು ನಡೆಸು.
ನಿನ್ನ ದೋಷಗಳನ್ನು ಸರಿಪಡಿಸಿ. ಕೊಳ್ಳಬೇಡ, ಕಳ್ಳತನ ಮಾಡಬೇಡ, ವ್ಯಭಿಚಾರಿಯಾಗಬೇಡ, ಅಸತ್ಯವನ್ನು ನುಡಿಯಬೇಡ, ಇತರರನ್ನು ದೂಷಿಸಬೇಡ, ಕಠೋರವಾಗಿ ನುಡಿಯಬೇಡ, ಇತರರ ಸಂಪತ್ತನ್ನು ಬಯಸಬೇಡ, ಇತರರನ್ನು ದ್ವೇಷಿಸಬೇಡ, ಧಾರ್ಮಿಕ ಅಭ್ಯಾಸ ಮಾಡು.
ಯಾವ ಧರ್ಮದಲ್ಲಿ ಸತ್ಯ, ದಯೆ, ಪ್ರೇಮ, ಕರುಣೆ ಇರುವುದೋ ಅದೇ ನಿಜವಾದ ಧರ್ಮ.
ಇತರರ ಲೋಪದೋಷಗಳಿಗೆ ಮನಸ್ಸು ಕೊಡಬೇಡ, ನಿನ್ನ ಲೋಪದೋಷಗಳನ್ನು ನೀನು ನೋಡಿಕೊ.
ಪ್ರಾಣಿಗಳನ್ನು ಹಿಂಸಿಸುವವನು ಪೂಜ್ಯನಲ್ಲ. ಎಲ್ಲಾ ಪ್ರಾಣಿಗಳನ್ನು ಪ್ರೀತಿಸಿ ಅಹಿಂಸೆಯನ್ನು ಆಚರಿಸುವವನೇ ಪೂಜ್ಯ. ಕೋಪವನ್ನು ಪ್ರೀತಿಯಿಂದ ಜಯಿಸು, ಸಾಧುತ್ವದಿಂದ ಒರಟವನನ್ನು ಜಯಿಸು, ದಾನದಿಂದ ಜಿಪುಣನನ್ನು ಜಯಿಸು, ಸುಳ್ಳಾಡುವವನನ್ನು ಸತ್ಯದಿಂದ ಜಯಿಸು.
ಅಸಹ್ಯದಿಂದ ತುಂಬಿದ ನಿನ್ನ ಹೃದಯವನ್ನು ಸ್ವಚ್ಛಗೊಳಿಸಿಕೊ. ಅಲ್ಲಿ ದ್ವೇಷಕ್ಕೆ ಅವಕಾಶ ಕೊಡಬೇಡ.
ಈ ಕಿರುನಾಟಕವನ್ನು ಪ್ರಸ್ತುತಪಡಿಸಲು ಅವಕಾಶ ಮಾಡಿಕೊಟ್ಟಂತಹ ಸರ್ವರಿಗೂ ಧನ್ಯವಾದಗಳು.